ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಹಸಿ ಕಡಲೆಕಾಳು, ಇವು ಒಣಗಿರೋದಲ್ಲ, ಇದು ಈಗ ಈಗ ಸೀಸನ್ ಅಲ್ವಾ, ಹಸಿ ಕಡಲೆಕಾಳು ಬರ್ತಾವಲ್ಲ, ಅವನ್ನ ಸುಲಿದ್ಬಿಟ್ಟು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ನೀರುಳ್ಳಿ, ಒಂದೆರಡು ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಇದು ಮಸಾಲೆಗೆ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಕೆಂಪಗಾಗಿದೆ ಅದು. ಒಂದು ಒಂದು ಹತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಎಸ್ಲು, ಸ್ವಲ್ಪ ಕರ್ಬೇವಿನ ಸ ಕೊತ್ತಂಬರಿ ಸೊಪ್ಪು ಸ ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಖಾರದ ಪುಡಿ ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೋಣ. ಇದಕ್ಕೆ ಫಸ್ಟು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಒಂದು ಚಮಚ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ ಒಂದು ಪಾತ್ರೆಗೆ ಸಾಂಬಾರಿಗೆ. ಫಸ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಸಿ ಕಡಲೆಕಾಳು ಸುಲಿದ್ಬಿಟ್ಟು ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಒಂಥರ ಟೇಸ್ಟು. ಒಣ ಕಡಲೆಕಾಳಾದ್ರೆ ನೈಟು ನೆನೆಸ್ಕೊಂಡು ಆಮೇಲೆ ಮಾಡಬೇಕು. ಎಣ್ಣೆ ಕಾದಿದೆ, ಸ್ವಲ್ಪ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕರಿಬೇವು, ನೀರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕೋದ್ರಿಂದ ನಾನು ಹುಣಸೆ ಹುಳಿ ಹಾಕ್ತಾಯಿಲ್ಲ, ಅದೇ ಹುಳಿ ಸಾಕಾಗುತ್ತೆ. ಒಂದು ನೀರುಳ್ಳಿ, ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಫ್ರೈ ಮಾಡೋಣ ಸ್ವಲ್ಪ. ಈಗ ಕಡಲೆಕಾಳು ತೊಳೆದಿಟ್ಕೊಂಡಿದ್ದೆ, ಅವನ್ನು ಹಾಕ್ತಾಯಿದ್ದೀನಿ, ಹಸಿ ಕಡಲೆಕಾಳು. ಇದನ್ನು ಎಲ್ಲ ಮಿಕ್ಸ್ ಮಾಡೋಣ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. ಓಪನ್ನಾಗೆ ಮಾಡೋಣ, ಏನು ಇದೇನು ಮೆತ್ತಗಿರ್ತಾವಲ್ಲ ಹಸಿ ಕಡಲೆಕಾಳು. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಕುಕ್ಕರ್ ಏನು ಬೇಡ ಇದಕ್ಕೇನು, ಓಪನಲ್ಲೇ ಮಾಡಿದರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಿಸ್ಕೊಳ್ಳೋಣ ಇವನ್ನ, ಕಾಳು ಬೇಯಬೇಕಲ್ವ.
ಎಲ್ಲ ಮಿಕ್ಸ್ ಮಾಡೋಣ. ಈಗ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಚೆನ್ನಾಗಿ ಇದು ಬೇಯಬೇಕು. ಇವು ಕಾಳು, ಟೊಮೊಟೊ, ನೀರುಳ್ಳಿ ಎಲ್ಲ ಚೆನ್ನಾಗಿ ಬೇಯಲಿ. ಇದರಲ್ಲಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಒಂದು ಎರಡು ನಿಮಿಷ ಬೇಯಲಿ ಇದು. ಬರೀ ಬೇಳೆ ಸಾರು ಬೇಜಾರಾದಾಗ ಈ ಥರ ಮಾಡ್ಬೋದು. ಒಣ ಒಣ ಕಡಲೆಕಾಳು ರಾತ್ರಿ ನೆನೆಸ್ಬಿಟ್ಟು ಮತ್ತು ಬೆಳಿಗ್ಗೆ ಸಾಂಬಾರು ಮಾಡ್ಕೋಬೋದು. ಹಸಿವಾಗಿರೋದ್ರಿಂದ ನಾನು ಹಂಗೆ ಸುಲಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಜನವರಿ ಫೆಬ್ರವರಿಯಲ್ಲೇ ಕಡಲೆ ಬರೋದು. ಹಿಂಗೆ ಬೆಂದಿದ್ದಾವೆ ನೋಡಿರಿ. ನೋಡೋಣ ಬೆಂದಿದ್ದಾವೇನ. ಇನ್ನೊಂದು ಸ್ವಲ್ಪ ಬೇಯಬೇಕು. ಚೆನ್ನಾಗಿ ಬೇಯ್ತಾ ಇದ್ದಾವೆ. ಏನು ಕುಕ್ಕರಲ್ಲಿ ಮಾಡೋದು ಬೇಡ, ಓಪನಲ್ಲೇ ಚೆನ್ನಾಗಿ ಬೇಯ್ತವೆ. ಬೆಂದಿದ್ದಾವೆ ಈಗ. ಇದಕ್ಕೆ ಈಗ ರುಬ್ಕೊಂಡಿದ್ವಲ್ಲ ಮಸಾಲೆ ಹಾಕೋಣ. ಸ್ವಲ್ಪ ತೆಂಗಿನ ತುರಿ, ತೆಂಗಿನಕಾಯಿ ಪೀಸ್ ಹಾಕ್ಕೊಂಡಿದ್ನಲ್ಲ ಅದು, ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಮಸಾಲೆ ಮಾಡ್ಕೊಂಡಿದ್ದೆ. ಖಾರ ಎಲ್ಲ ಹಾಕೋಣ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರಿಗೆ ಸಾರು ಬೇಕು ಅಂದರೆ ಅಷ್ಟು ನೀರು ಹಾಕ್ಕೊಳ್ರಿ.
ಭಾಳ ಇದು ಕಡಲೆಕಾಳು ತುಂಬ ಹಸಿವು ಜಾಸ್ತಿ, ಇದು ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಗಲೇ ಉಪ್ಪು ಹಾಕಿದ್ನಲ್ಲ ಸ್ವಲ್ಪ. ಹಸಿ ಕಡಲೆಕಾಳು ಹಂಗೆ ತಿಂದರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಹಸಿವು ತುಂಬಾ ಹಸಿವು ಆಗುತ್ತೆ. ಈಗ ಸ್ವಲ್ಪ ಒಂದು ಚಮಚ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಸ್ವಲ್ಪ ಇರಬೇಕು ಸಾಂಬಾರು, ಖಾರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಇಷ್ಟು ತೆಳಗಿದ್ರೆ ಸಾಕು, ಅದೇ ಆಮೇಲೆ ಗಟ್ಟಿ ಆಗುತ್ತೆ ಸಾರು ಕುದ್ದಂಗೆಲ್ಲನ. ಮುದ್ದೆ ಅನ್ನಕ್ಕೂ ಎಲ್ಲದಕ್ಕೂ ಬರುತ್ತೆ ಇದು ಸಾಂಬಾರು, ಮತ್ತು ದೋಸೆಗೂ ಚೆನ್ನಾಗಿರುತ್ತೆ. ಕಡಲೆಕಾಳು ಓಪನ್ನಲ್ಲೇ ಮೆತ್ತಗೆ ಬೆಂದಿದ್ದಾವೆ. ಈಗ ಕುದಿ ಕುದಿಬೇಕು ಚೆನ್ನಾಗೆ ಸಾಂಬಾರು. ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಈಗ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು ಸಾರು. ಒಂದೆರಡು ನಿಮಿಷ ಕುದ್ರೆ ಸಾಕು, ರೆಡಿ ಆಗಿಬಿಡುತ್ತೆ. ನಾನು ಹಸಿ ಕಾಳಿಂದ ಮಾಡಿರೋದ್ರಿಂದ ಬೇಗ ಬೆಂದುಬಿಡ್ತವೆ. ಒಣ ಕಾಳಿಂದಾದರೆ ಸ್ವಲ್ಪ ನಿಧಾನ ಬೇಯೋದು, ಇಲ್ಲ ಕುಕ್ಕರ್ಗಾದರೂ ಇಟ್ಟು ಬೇಯಿಸ್ಕೊಳ್ಬೇಕು.
ಈಗ ಬೇಕಾದ್ರೆ ರುಚಿ ನೋಡಿರಿ, ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಈಗ ಹಾಕ್ಕೊಳ್ಬೋದು ಇನ್ನೊಂದು ಸ್ವಲ್ಪ ಉಪ್ಪು. ಚೆನ್ನಾಗಿ ಕುದೀತಾ ಇದೆ ಈಗ ಸಾಂಬಾರು. ಈಗ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.